Hi hello viewers, welcome to my channel Samaa Foods. ನಾನಿವತ್ತು ಕ್ರಿಸ್ಮಸ್ ಸ್ಪೆಷಲ್ ಪ್ಲಮ್ ಕೇಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ವಿಶೇಷ ಇದರಲ್ಲಿ ಏನಿದೆ ಅಂದರೆ, ಮೈದಾ ಹಿಟ್ಟನ್ನು ಮತ್ತು ಸಕ್ಕರೆನ ಬಳಸದೆ ಗೋಧಿ ಹಿಟ್ಟು ಮತ್ತು ಬೆಲ್ಲದಲ್ಲಿ ಸೂಪರ್ ಪರ್ಫೆಕ್ಟ್ ಟೇಸ್ಟಿಯಾಗಿರೋ ಪ್ಲಮ್ ಕೇಕ್ನ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಈ ಪ್ಲಮ್ ಕೇಕ್ಗೆ ಬೇಕಾಗಿರೋದು ಮುಖ್ಯವಾಗಿ ಫ್ರೂಟ್ಸ್ ಆ್ಯಂಡ್ ನಟ್ಸು. ಹಾಗಾಗಿ ನಾನಿಲ್ಲಿ ಒಂದಷ್ಟು ಚೆರಿ, ಟೂಟಿ ಫ್ರೂಟಿ, ಕಪ್ಪು ದ್ರಾಕ್ಷಿ, ನಾರ್ಮಲ್ ಆಗಿರೋ ಒಣದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತಗೊಂಡಿದ್ದೀನಿ. ಇದನ್ನು ಇಷ್ಟೇ ತೊಗೋಬೇಕು ಅಷ್ಟೇ ತೊಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕಾದರೂ ತೊಗೋಬೋದು. ಇದೇ ಬೇಕು ಅದೇ ಬೇಕು ಅಂತಲೂ ಏನಿಲ್ಲ. ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇದಾದ ನಂತರ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು 1 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 2ರಿಂದ 3 ಚಮಚ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ನೀರನ್ನು ಹಾಕೋದು ಬೇಡ. ಈಗ ಈ ಬೆಲ್ಲ ಕರಗಬೇಕು, ಅಲ್ಲಿವರೆಗೂ ತುಂಬ ಕೈ ಆಡ್ಸೋಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಬೆಲ್ಲ ಕರಗೋಕ್ಕೆ ಶುರು ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದರಲ್ಲಿ ನಾವು ಜಾಸ್ತಿ ನೀರನ್ನು ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಬೇಗನೆ ಬೆಲ್ಲ ಕರಗಿ ಈ ಥರ ಪಾಕ ಥರ ಆಗಿಬಿಡತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಬೆಲ್ಲನೂ ಎಲ್ಲ ನೀಟಾಗಿ ಕರಗಿದೆ, ನೊರೆ ಬರ್ತಾ ಇದೆ. ಈ ಥರ ನೀಟಾಗಿ ಕರಗಿದ್ರೆ ಸಾಕು. ಈಗ ಅದಕ್ಕೆ ನಾವು ತೊಗೊಂಡಿರೋಂಥ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ಸೇರಿಸ್ತಾ ಇದ್ದೀನಿ. ಒಂದು ನಿಮಿಷ ಹೀಗೆ ಇದನ್ನು ಕೈ ಬಿಡ್ದಂಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಕುದಿಸ್ಕೊಂಡ್ರೆ ಪಾಕ ಗಟ್ಟಿಯಾಗಿ ಎಲ್ಲ ಗಟ್ಟಿಯಾಗಿಬಿಡುತ್ತೆ, ಹಾಗಾಗಿ ಒಂದು ನಿಮಿಷ ಸಾಕಾಗತ್ತೆ. ಬೆಲ್ಲ ಕರಗಿದ ತಕ್ಷಣವೇ ಈ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ, ನೊರೆ ಕೂಡ ಬರ್ತಾ ಇದೆ. ಇಷ್ಟಾದರೆ ಸಾಕು, ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಹೀಗೆ ಬಿಟ್ಟರೆ ಚಿಕ್ಕಿ ಥರ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು 1/4 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ, ಕಾಯಿಸಿ ಆರಿಸಿರೋಂಥ ಹಾಲು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಒಂದು ವೇಳೆ ಬಿಸಿ ಇದ್ದಾಗ ಹಾಕಿದ್ರೆ ಒಡೆದ್ರೂ ಕೂಡ ತೊಂದರೆ ಇಲ್ಲ, ನೀಟಾಗಿ ಮಿಕ್ಸ್ ಮಾಡಿಡಿ. ಈಗ ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇದಾದ ನಂತರ 2 ಆರೆಂಜನ್ನು ತಗೊಂಡಿದ್ದೀನಿ. ಈ ಥರ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಫ್ರೆಶ್ ಆಗಿರೋ ಆರೆಂಜ್ ಜ್ಯೂಸನ್ನು ತಗೋಬೇಕು. ಅಂಗಡಿಯಿಂದ ತಂದಿರೋಂಥದ್ದು ರೆಡಿಮೇಡ್ ಆದರೂ ಪರವಾಗಿಲ್ಲ, ಆದರೆ ಮನೇಲೇ ಫ್ರೆಶ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣನ್ನು ಹಿಂಡಿ ಜ್ಯೂಸನ್ನು ತೆಗಿತೀವಲ್ಲ, ಅದೇ ಥರ ಇದನ್ನು ಕೂಡ ಜ್ಯೂಸನ್ನ ತೆಗಿಬೇಕು. ನಾನಿಲ್ಲಿ 2 ದೊಡ್ಡ ಆರೆಂಜನ್ನು ತಗೊಂಡಿದ್ದೆ, ಅದರಲ್ಲಿ 3 ಭಾಗನ ಮಾತ್ರ ಉಪಯೋಗಿಸಿ ಒಂದನ್ನು ಹಾಗೆ ಬಿಟ್ಟೆ ಸಾಕು ಅಂತ ಅನ್ನಿಸ್ತು. ಈಗ ಇದನ್ನು ನೀಟಾಗಿ ಶೋಧಿಸ್ಕೊಳ್ಬೇಕು. ಅದರಲ್ಲಿ ಬೀಜ ಎಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಈ ಥರ ಬೀಜ ಇಲ್ದಿರುವಂತಹ ಪಲ್ಪನ್ನು ಆ ರಸದ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಬೇರೆ ಒಂದು ಬೌಲಲ್ಲಿ ಹಾಕಿ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆನ ತಗೊಂಡು ಅದಕ್ಕೆ ಬಟರ್ ಪೇಪರ್ ಎಲ್ಲ ಕಟ್ ಮಾಡಿ ಸರಿ ಹೊಂದಿಸಿ ಸ್ವಲ್ಪ ಎಣ್ಣೆನ ಸವರಿ ಇಟ್ಕೋಬೇಕು. ಇದನ್ನು ಮೊದಲೇ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಥರ ಸುತ್ತ ಕೂಡ ನಾವು ಬಟರ್ ಪೇಪರ್ನ ಹಾಕೋದ್ರಿಂದ ಕೇಕು ಬೇಗ ಕಪ್ಪಾಗೋದಿಲ್ಲ, ಇಲ್ಲ ಅಂದರೆ ತಳ ಹಿಡ್ದವ್ರ ಥರ ಕಪ್ಪಾಗ್ಬಿಡತ್ತೆ, ಚೆನ್ನಾಗಿರೋದಿಲ್ಲ. ಈಗ ಇದನ್ನ ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದಾದ ನಂತರ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಒಂದು ಅರ್ಧ ಚಮಚ ಆಗುವಷ್ಟು ಲವಂಗ, 2 ಏಲಕ್ಕಿ, ಸ್ವಲ್ಪ ಜಾಯ್ಕಾಯಿನ ಒಂದು ಕುಟಾಣಿಗೆ ಸೇರಿಸಿ ಪುಡಿ ಮಾಡ್ಕೊಂಡು ತಗೊಳ್ತೀನಿ. ಈ ಪುಡಿ ತುಂಬಾ ಇಂಪಾರ್ಟೆಂಟು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಜಾಕಾಯಿ ಅಥವಾ ನಟ್ಮೆಗ್ ಪೌಡರು ಇಲ್ಲ ಅನ್ನೋದಾದರೆ ಒಣಶುಂಠಿ ಪೌಡರ್ನ ಕೂಡ ಉಪಯೋಗಿಸ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡು 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೊಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಮೈದಾ ಹಿಟ್ಟನ್ನು ಉಪಯೋಗಿಸೋದಿಲ್ಲ, ನಿಮಗೆ ಬೇಕು ಅಂದರೆ ಮೈದಾ ಹಿಟ್ಟಲ್ಲೇ ಮಾಡ್ಕೋಬೋದು. ಈಗ ನೀಟಾಗಿ ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೊಂಡು ತಗೊಳ್ತೀನಿ. ಜರಡಿ ಹಿಡಿಯೋದ್ರಿಂದ ಅದರಲ್ಲಿ ಏನಾದರೂ ಇದ್ದರೂ ಕೂಡ ಬರುತ್ತೆ, ಹಾಗೆ ಸ್ವಲ್ಪನೂ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ಇದಾದ ನಂತರ ಅರ್ಧ ಕಪ್ ಆಗುವಷ್ಟು ಸೂರ್ಯಕಾಂತಿ ಎಣ್ಣೆ ಅಥವಾ ರಿಫೈನ್ಡ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಇದ್ರ ಬದಲು ತುಪ್ಪ ಅಥವಾ ಬೆಣ್ಣೆ ಕೂಡ ಉಪಯೋಗಿಸ್ಬೋದು. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಯಿಲು ಮತ್ತು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದ ನಂತರನೇ ಬೇರೆ ಪದಾರ್ಥಗಳನ್ನು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಈಗ ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ 4 ಚಮಚ ಆಗುವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಮಿಲ್ಕ್ ಪೌಡರ್ನ ಸೇರಿಸಿ ರುಚಿ ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಸೇರಿಸಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡಬಹುದು, ತೊಂದರೆ ಇಲ್ಲ. ಈಗ ಇದಕ್ಕೆ ಆರೆಂಜ್ ಜ್ಯೂಸನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಆರೆಂಜ್ ಜ್ಯೂಸನ್ನು ಹಾಗೆ ಉಳಿಸಿಟ್ಕೊಂಡಿದ್ದೀನಿ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಆ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಬೆಲ್ಲದ ಪಾಕ, ಫ್ರೂಟ್ಸ್ ಆ್ಯಂಡ್ ನಟ್ಸು, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ನೋಡಿ, ನಾವು ಹಾಲು ಹಾಕಿರೋದಕ್ಕೆ ಇಷ್ಟೊಂದು ಗಟ್ಟಿ ಇದೆ, ಇಲ್ಲ ಅಂದರೆ ಪೂರ್ತಿಯಾಗಿ ಕಲ್ಲು ಥರ ಆಗೋಗ್ತಿತ್ತು. ಹಾಗಾಗಿ ಹಾಲು ಅಥವಾ ನೀರನ್ನು ಕೊನೆಯಲ್ಲಿ ಮಿಕ್ಸ್ ಮಾಡೋದನ್ನು ಮರಿಬೇಡಿ. ಈಗ ಇದೆಲ್ಲನೂ ಸೇರಿಸಿದ್ದಾಯಿತು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನೂ ಆ್ಯಡ್ ಮಾಡಿಲ್ಲ. ಬೆಲ್ಲದ ಪಾಕ, ಆಯಿಲು, ಆರೆಂಜ್ ಜ್ಯೂಸು ಇಷ್ಟರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಗಟ್ಟಿ ಅಂತ ಅನ್ನಿಸ್ತು. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ plum cake ಬ್ಯಾಟರು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಹಾಗಾಗಿ ನೋಡಿ, ಇನ್ನೂ ಗಟ್ಟಿಯಾಗಿದೆ ಅಂತ ಅನ್ನಿಸ್ತು. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾದರೂ ಕೂಡ ಕಷ್ಟ, ಹಾಗಾಗಿ ನೋಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಟೋಟಲ್ ಆಗಿ ಮುಂಚೆ 1/4 ಕಪ್ ಆಗುವಷ್ಟು ಹಾಲನ್ನು ಸೇರಿಸಿದ್ದೆ. ಆ ನಂತರ ಸ್ವಲ್ಪ ಸ್ವಲ್ಪನೇ 1/4 ಕಪ್ ಆಗುವಷ್ಟು ಹಾಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ಬ್ಯಾಟರ್ ಕನ್ಸಿಸ್ಟೆನ್ಸಿ ಹೀಗಿರಬೇಕು.
ಇದಾದ ನಂತರ 1 ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಸೋಡಾ, 1 ಪಿಂಚ್ ಆಗುವಷ್ಟು ಉಪ್ಪು, ಹಾಗೆ ನಾನು ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ 1 ಚಮಚ ಆಗುವಷ್ಟು ಆರೆಂಜ್ ಜ್ಯೂಸು ಇದ್ರ ಮೇಲ್ಗಡೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ, ಉಪ್ಪು ಕೊನೆಯಲ್ಲೇ ಹಾಕಿ ಮತ್ತು ಇದನ್ನು ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ಬಾರ್ದು. ಹಾಗೆ ನೀಟಾಗಿ ಬೇಗ ಬೇಗ ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪಾತ್ರೆ, ಅದಕ್ಕೆ ಸೇರಿಸ್ಬೇಕು. ಮುಂಚೆನೇ ನಾವು ಬಟರ್ ಪೇಪರ್ ಹಾಕಿ ಈ ಥರ ಪಾತ್ರೆನ ರೆಡಿ ಮಾಡ್ಕೊಂಡಿದ್ರೆ ಕೊನೆಯಲ್ಲಿ ಗಡಿ ಬಿಡಿ ಆಗಲ್ಲ, ತುಂಬ ಬೇಗ ಬೇಗ ನಾವು ಕೇಕ್ನ ರೆಡಿ ಮಾಡ್ಕೊಳ್ಬೋದು. ಈ ಟೈಮಲ್ಲೇ ನಾವು ಒಲೆ ಮೇಲೆ ಬೇಕ್ ಮಾಡೋದಕ್ಕೆ ಪಾತ್ರೆನ ಬಿಸಿ ಆಗೋದಕ್ಕೆ ಇಟ್ಟಿರಬೇಕು, ಪ್ರೀ ಹೀಟ್ ಆಗೋದಕ್ಕೆ. ಈಗ ನೋಡಿ, ಸ್ವಲ್ಪ ಮೇಲ್ಗಡೆ ಡ್ರೈ ಫ್ರೂಟ್ಸನ್ನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಹಾಕ್ಬೋದು. ನಾನಿಲ್ಲಿ ಚರಿ, ಗೋಡಂಬಿ, ಕಪ್ಪು ದ್ರಾಕ್ಷಿ ಹಾಗೆ ಟುಟಿ ಫ್ರೂಟಿನ ಸೇರಿಸ್ತಾ ಇದ್ದೀನಿ. ನೋಡೋದಕ್ಕೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಕಿದ್ರೆ ಮಾತ್ರ ಸಕ್ಕತ್ತಾಗಿ ಕಾಣಿಸುತ್ತೆ ಕೇಕು. ಈಗ ಮತ್ತೊಂದೆರಡು ಸಲ ನೀಟಾಗಿ ಟ್ಯಾಪ್ ಮಾಡಿ ಪ್ರೀ ಹೀಟ್ ಮಾಡೋದಕ್ಕೆ ಮೊದಲೇ ನಾನು ಕುಕ್ಕರ್ನ ಇಟ್ಟಿದ್ದೆ, ಅದರಲ್ಲೊಂದು ಸ್ಟ್ಯಾಂಡ್ ಕೂಡ ಇಟ್ಟಿದ್ದೀನಿ. 5 ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಬೇಕು. ಈಗ ನಿಧಾನಕ್ಕೆ ಈ ಕೇಕ್ ಪಾತ್ರೆನ ಅದರಲ್ಲಿ ಇಡ್ತಾ ಇದ್ದೀನಿ. ಪಾತ್ರೆ ತುಂಬ ಬಿಸಿ ಇತ್ತು, ಹಾಗಾಗಿ ನಿಧಾನಕ್ಕೆ ಇಟ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಜಾಸ್ತಿ ಇದೆ ಬಟರ್ ಪೇಪರ್ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟೆ. ಇದಾದ ನಂತರ ಕುಕ್ಕರ್ ಲಿಡ್ಗೆ ಗ್ಯಾಸ್ಕೆಟ್ ಮತ್ತು ವಿಜಿಲ್ ಏನೂ ಹಾಕ್ದಂಗೆ ಮುಚ್ಚಬೇಕು. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 45ರಿಂದ 55 ನಿಮಿಷ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಹಾಗೆ ಮೇಲ್ಗಡೆ ಒಂದು ಬಟ್ಲನ್ನ ಕೂಡ ಮುಚ್ಚಿಟ್ಟಿದ್ದೆ ವಿಜಿಲ್ ಹತ್ರ. ಈಗ ನೋಡಿ, 45 ನಿಮಿಷ ಆಗಿದೆ, ಓಪನ್ ಮಾಡಿದ್ದೀನಿ. ಒಂದು ಚಾಕುನ ಚುಚ್ಚಿ ನೋಡ್ತಾ ಇದ್ದೀನಿ, ಸ್ವಲ್ಪ ತಳಭಾಗದಲ್ಲಿ ಅಂಟ್ಕೊಳ್ತು. ಹಾಗಾಗಿ ಇದನ್ನು ಇನ್ನೊಂದು 10 ನಿಮಿಷ ಮುಚ್ಚಿಡಬೇಕು ಅಂತ ಹೇಳಿ ಮತ್ತೆ ಕ್ಲೋಸ್ ಮಾಡಿ ಇನ್ನೊಂದು 10 ನಿಮಿಷ ಬೇಕ್ ಮಾಡಿಕೊಂಡೆ. ಟೋಟಲ್ ಆಗಿ 55 ಮಿನಿಟ್ಸು ಬೇಕ್ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲಿ. ನೋಡಿ, ಈಗ ಫೈನಲ್ ಆಗಿ ಮತ್ತೊಂದು ಸಲ ಚೆಕ್ ಮಾಡ್ತಾ ಇದ್ದೀನಿ, ಕಂಪ್ಲೀಟಾಗಿ ಬೇಕಾಗಿದೆ, ಪರ್ಫೆಕ್ಟ್ ಆಗಿದೆ. ಈಗ ಈ ಪಾತ್ರೆನ ಹೊರಗಡೆ ತೆಗೆದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಮೇಲ್ಗಡೆ ಪ್ಲೇಟ್ ಅಂಥದ್ದೇನು ಮುಚ್ಚಕ್ಕೆ ಹೋಗಬೇಡಿ, ಈ ಥರ ಟವಲ್ನ ಮುಚ್ಚಿಡಿ. ಈಗ ಇದನ್ನು 1 ಅವರು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. 1 ಅವರ್ ಆಗಿದೆ, ಪೂರ್ತಿಯಾಗಿ ತಣ್ಣಗಾಗಿದೆ. ಒಂದು ಪ್ಲೇಟಲ್ಲಿ ಡಿಮೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಹಾಕಿರೋದ್ರಿಂದ ಸ್ವಲ್ಪನೂ ಅಂಟ್ಕೊಳ್ಳಿಲ್ಲ, ನೀಟಾಗಿ ಬಂತು. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಸಾಫ್ಟ್, ಸ್ಪಾಂಜಿ, ಮಾಯಿಸ್ಟ್ ಆಗಿದೆ ಕೇಕು ಅಂತ. ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಗೋಧಿ ಹಿಟ್ಟನ್ನು ಬಳಸಿ ಬೆಲ್ಲ ಹಾಕಿ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.